ಸ್ನೇಹಿತರೆ, ಜೈ ಶ್ರೀರಾಮ್, ನಮಸ್ಕಾರ. ನಾನು ನಿಮ್ಮ SWAMY K Y S. ಇವತ್ತು ರುಚಿ ರುಚಿಯಾಗಿರುವಂತಹ ಬೆಳ್ಳುಳ್ಳಿ ಚಿತ್ರಾನ್ನವನ್ನು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಇದು ತುಂಬ ಜನ ಬ್ಯಾಚುಲರ್ಗಳಿಗೆ ಹೆಲ್ಪ್ ಆಗುತ್ತೆ. ಜೊತೆಯಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ತಾಯಂದರು ದಿಢೀರ್ ಅಂತ ಏನಾದರೂ ತಿಂಡಿ ಮಾಡಬೇಕು ಅಂದರೆ ಅವ್ರಿಗೂ ಸಹ ಇದು ಹೆಲ್ಪ್ ಆಗತ್ತೆ. ಸರಿ, ಹಾಗಿದ್ರೆ ಈ ಬೆಳ್ಳುಳ್ಳಿ ಚಿತ್ರಾನ್ನವನ್ನು ಮಾಡಲಿಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡೋದಾದರೆ, ಇದಕ್ಕೆ ಸ್ವಲ್ಪ ಸಾಸಿವೆ, ಸ್ವಲ್ಪ ಉದ್ದಿನಬೇಳೆ, ಸ್ವಲ್ಪ ಕಡಲೆಬೇಳೆ, ಹಾಗೆ ಸ್ವಲ್ಪ ಶೇಂಗಾ ಬೀಜ, ಜೊತೆಗೆ ನಮಗೆ ಖಾರ ನೋಡಿಕೊಂಡು ಖಾರಕ್ಕೆ ತಕ್ಕಂತೆ ಹಸಿಮೆಣಸಿನಕಾಯಿ ಎಷ್ಟು ಬೇಕು ನೀವು ಎರಡು, ಮೂರು ಅಥವಾ ನಾಲ್ಕು ಹಸಿಮೆಣಸಿನಕಾಯಿ. ಅದಾದ ನಂತರದಲ್ಲಿ ಸ್ವಲ್ಪ ಬೆಳ್ಳುಳ್ಳಿ, ದಪ್ಪ ಬೆಳ್ಳುಳ್ಳಿ ಆದರೆ ಕುಟ್ಟಿ ಇಟ್ಕೊಳ್ಳಿ, ಸಣ್ಣ ಸಣ್ಣ ಬೆಳ್ಳುಳ್ಳಿ ಆದರೆ ಹಾಗೆ ಯೂಸ್ ಮಾಡ್ಬೋದು. ಜೊತೆಯಲ್ಲಿ ಕಟ್ ಮಾಡಿ ಇಟ್ಕೊಂಡಿರುವಂತಹ ಕೊತ್ತಂಬರಿ ಸೊಪ್ಪು, ಹಾಗೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಯೂಸ್ ಮಾಡ್ತಾ ಹೋಗೋಣ. ಈಗ ನಾನು ಬಾಣಲಿಗೆ ಎಣ್ಣೆ ಹಾಕಿ ಅದು ಸ್ವಲ್ಪ ಕಾದ ನಂತರದಲ್ಲಿ ಅದಕ್ಕೆ ಸಾಸಿವೆ ಹಾಗೆ ಉದ್ದಿನಬೇಳೆ ಹಾಕಿದ್ದೀನಿ. ಈಗ ಸ್ವಲ್ಪ ಕಡಲೆಬೇಳೆ ಹಾಕ್ತಾ ಇದ್ದೀನಿ. ಇದು ಎಲ್ಲದು ಲೋ ಫ್ಲೇಮಲ್ಲಿದ್ದರೆ ತುಂಬ ಒಳ್ಳೆಯದು. ಈಗ ಅದಕ್ಕೆ ಸ್ವಲ್ಪ ಶೇಂಗಾ ಬೀಜವನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಎಲ್ಲದೂ ಸಹ ಲೋ ಫ್ಲೇಮಲ್ಲೇ ಇರಲಿ. ಯಾಕೆ ಅಂತ ಅಂದರೆ ಹೈ ಫ್ಲೇಮ್ ಆಯಿತು ಅಂದರೆ ಇದು ಸೀದೋಗೋವಂಥ ಚಾನ್ಸ್ ಇರುತ್ತೆ. ಸೀದು ಹೋಗುತ್ತೆ, ಆದರೆ ಒಳಗಡೆ ಬೆಂದಿರೋದಿಲ್ಲ. ಸೊ ಲೋ ಫ್ಲೇಮಲ್ಲಿದ್ದರೆ ಶೇಂಗಾ ಬೀಜ ಆಗಿರಲಿ ಅಥವಾ ಕಡಲೆಬೇಳೆ ಇಂಥದ್ದೆಲ್ಲ ನಿಧಾನವಾಗಿ ಬೇಯತ್ತೆ, ರೋಸ್ಟ್ ಆಗತ್ತೆ, ಸೀಯೋದಿಲ್ಲ. ಓಕೆ, ಇದಾದ ನಂತರದಲ್ಲಿ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ಳೋದು. ಜೊತೆಯಲ್ಲಿ ಈಗ ಇದಕ್ಕೆ ಮೆಣಸಿನ್ಕಾಯನ್ನು ಹಾಕ್ಕೊಳ್ತಾ ಇದ್ದೀನಿ. ಎಷ್ಟು ಮೆಣಸಿನ್ಕಾಯಿ ಬೇಕು ನಾನು ಆಗಲೇ ಹೇಳಿದ ಹಾಗೆ ನಮಗೆ ಖಾರಕ್ಕೆ ತಕ್ಕಂತೆ ಎಷ್ಟು ಮೆಣಸಿನ್ಕಾಯಿ ಬೇಕು ಅದನ್ನು ನೋಡಿ ಹಾಕ್ಕೊಳ್ಬೇಕಾಗತ್ತೆ. ಅದನ್ನು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ಎಣ್ಣೆಯಲ್ಲಿ ಮೆಣಸಿನ್ಕಾಯಿ ಚೆನ್ನಾಗಿ ಬೇಯಿತು ಅಂತ ಅಂದರೆ ತಿನ್ನುವಾಗ ಮೆಣಸಿನ್ಕಾಯಿ ಸಮೇತ ತಿನ್ಬೋದು, ಆಗ ನಮಗೆ ಖಾರ ಅನ್ಸೋದಿಲ್ಲ. ಈಗ ಬೆಳ್ಳುಳ್ಳಿ ನಾನು ಆಗಲೇ ಹೇಳಿದ ಹಾಗೆ ದಪ್ಪ ಬೆಳ್ಳುಳ್ಳಿ ಆದರೆ ಸ್ವಲ್ಪ ಕುಟ್ಟಿ ಇಟ್ಕೊಂಡಿರುವಂಥ ಬೆಳ್ಳುಳ್ಳಿಯನ್ನು ಸಹ ಈಗ ಹಾಕ್ಕೊಂಡು ಸ್ವಲ್ಪ ಈ ಎಣ್ಣೆಯಲ್ಲಿ ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಇದಾದ ನಂತರದಲ್ಲಿ ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕ್ಕೊಂಡ್ರೆ ನಿಮಗೆ ಬೇಯತ್ತೆ ಚೆನ್ನಾಗಿ. ಈ ಮೆಣಸಿನ್ಕಾಯಿ ಎಲ್ಲ ಏನಾಗುತ್ತೆ ಬೇಯತ್ತೆ, ಮತ್ತೆ ನಮಗೆ ಬೇಕಾಗಿರುವ chitranna ಚಿತ್ರಾನ್ನದ ಕಲರ್ ಆಗಿ ಬರುತ್ತೆ. ಇನ್ನು ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಗೂರಾಡ್ಕೊಳ್ಬೇಕು. ಅದಾದ ನಂತರದಲ್ಲಿ ಈಗ ಆಲ್ರೆಡಿ ನಾವು ಕಟ್ ಮಾಡಿ ಇಟ್ಕೊಂಡಿರುವಂತಹ ಏನು ಕೊತ್ತಂಬರಿ ಸೊಪ್ಪಿತ್ತು, ಆ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. ಈ ಹುಳಿಗೆ ಈಗಾಗಲೇ ರೆಡಿ ಇರುವಂತಹ ಅನ್ನವನ್ನು ಮಿಕ್ಸ್ ಮಾಡ್ಕೊಳ್ಳೋದು.
ಒಂದು ಅರ್ಧ ನಿಂಬೆ ಹಣ್ಣಿನ ರಸವನ್ನು ಹಾಕ್ಕೊಳ್ಬೇಕಾಗತ್ತೆ ರುಚಿಗೋಸ್ಕರ ಅಂಥೇಳಿ.
ಚೆನ್ನಾಗಿ ಕಾಣಲಿಕ್ಕೋಸ್ಕರ ಅಂಥೇಳಿ ನಾವು ಮೇಲ್ಗಡೆ ಕೊತ್ತಂಬರಿ ಸೊಪ್ಪನ್ನು ಉದುರಿಸ್ಕೊಂಡು, ನನ್ನ ಭಾಷೆಯಲ್ಲಿ ಮಾತಾಡಿದೆ, ಕೊತ್ತಂಬರಿ ಸೊಪ್ಪನ್ನು ಹಾಕಿಕೊಂಡು ಅದಾದ ನಂತರದಲ್ಲಿ ಏನು ಮಾಡೋದು, ಸರ್ವಿಂಗ್ ಬೌಲ್ಗೆ ಅಥವಾ ಸರ್ವಿಂಗ್ ಪ್ಲೇಟ್ಗೆ ಹಾಕಿ ಕೊಟ್ಟರೆ ಮಕ್ಕಳಾಗಿರ್ಬೋದು ಅಥವಾ ಮನೆಯಲ್ಲಿರುವಂಥವ್ರು ಖುಷಿ ಖುಷಿಯಾಗಿ ತಿಂತಾರೆ. ಟೇಸ್ಟಿಯಾಗಿರುತ್ತೆ, ಬೇಗ ಆಗತ್ತೆ. ಜೊತೆಯಲ್ಲಿ ಎಲ್ಲರೂ ಸಹ ಬಾಯಿ ತುಂಬ, ಹೊಟ್ಟೆ ತುಂಬ ಖುಷಿಯಾಗಿ ತಿನ್ಬೋದು. ಇನ್ನು ಮುಂದಿನ ದಿನಗಳಲ್ಲಿ ಬೇರೆ ಡಿಶ್ ಜೊತೆ ನಾನು ಮತ್ತೆ ಬರ್ತೀನಿ. ಅದುವರೆಗೂ ತಮ್ಮೆಲ್ಲರಿಗೂ ಧನ್ಯವಾದಗಳು ಈ ಒಂದು ವಿಡಿಯೋವನ್ನು ನೋಡಿದ್ದಕ್ಕೆ. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ ಹಾಗೆ ನಿಮ್ಮ ಬಂಧು ಮಿತ್ರರಿಗೆ ಶೇರ್ ಮಾಡೋದ್ರ ಮೂಲಕ, ಜೊತೆಲಿ ಕಾಮೆಂಟ್ ಹಾಕಿ
ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you.